ಕರ್ನಾಟಕದ ಹೆಮ್ಮೆಯ KMF ನಂದಿನಿ ಈಗ ಎನರ್ಜಿ ಡ್ರಿಂಕ್ ಪ್ರಾಡಕ್ಟ್ಗಳನ್ನ ಮಾರುಕಟ್ಟೆಗೆ ತರುವುದಕ್ಕೆ ಯೋಚಿಸ್ತಾ ಇದೆ. ಹಾಲಿನ ಡ್ರಿಂಕ್ ಮಾತ್ರ ಉತ್ಪಾದಿಸುತ್ತಿದ್ದ KMF ಇದೀಗ ಸಾಫ್ಟ್ ಡ್ರಿಂಕ್ಸ್ ಕ್ಷೇತ್ರಕ್ಕೂ ಲಗ್ಗೆ ಇಡ್ತಾ ಇದೆ. ಪ್ರಾಯೋಗಿಕವಾಗಿ ಬೆಂಗಳೂರು ಮಾರುಕಟ್ಟೆಗೆ ಪರಿಚಯಿಸಲು ನಿರ್ಧರಿಸಿದೆ. ಎನರ್ಜಿ ಡ್ರಿಂಕ್ ಪರಿಚಯಿಸಲು ಮುಂದಾದ KMF, ಬೆಂಗಳೂರು ಮಾರುಕಟ್ಟೆಗೆ KMF ಸಾಫ್ಟ್ ಡ್ರಿಂಕ್ಸ್ ಲಗ್ಗೆ. ಕ್ಷೀರ ಉತ್ಪನ್ನಗಳ ಮಾರುಕಟ್ಟೆಯಲ್ಲಿ ಕರ್ನಾಟಕದ ಹೆಮ್ಮೆಯ KMF ನಂದಿನಿ ತನ್ನದೇ ಆದ ಛಾಪು ಮೂಡಿಸಿದೆ. ಘಟಾನುಘಟಿ ಬ್ರ್ಯಾಂಡುಗಳಿಗೆ ಪೈಪೋಟಿ ಕೊಟ್ಟು ತನ್ನದೇ ಆದ ಹೆಸರನ್ನ ಗಳಿಸಿಕೊಂಡಿದೆ. ಹಾಲಿನಿಂದ ತಯಾರಿಸಿರುವ ಹಲವು ಉತ್ಪನ್ನಗಳ ಕ್ವಾಲಿಟಿ ಹಾಗೂ ಕ್ವಾಂಟಿಟಿಯೇ ನಂದಿನಿ ಯಶಸ್ಸಿನ ಸೀಕ್ರೆಟ್. ಇದೀಗ KMF ನಂದಿನಿ ಎನರ್ಜಿ ಡ್ರಿಂಕ್ಸ್ ಪರಿಚಯಿಸಲು ಮುಂದಾಗಿದೆ.
ಬೇರೆ ಬೇರೆ ಸೀಸನ್ಗೆ ಸೂಟ್ ಆಗುವಂತ ಪ್ರಾಡಕ್ಟ್ಸ್ ನ ಲಾಂಚ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಈ ವರ್ಲ್ಡ್ ಕಪ್ ಸೀಸನ್ಗೆ ಎರಡು ಎರಡು ಬಗೆಯ ತಂಪು ಪಾನೀಯಗಳನ್ನ ಲಾಂಚ್ ಮಾಡ್ಲಿಕ್ಕೆ ನಾವು ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಒಂದು ವೇ ಬೇಸ್ಡ್ ಸ್ಪ್ಲಾಶ್ ಅಂತ ಇನ್ನೂರು ಎಮ್ ಎಲ್ ನ ಸ್ಪ್ಲಾಶ್ ಡ್ರಿಂಕು, ಅದು ಹತ್ತು ರೂಪಾಯಿ ಸೆಗ್ಮೆಂಟ್ ಅಲ್ಲಿ ಒಂದು ಲಾಂಚ್ ಮಾಡ್ತಾ ಇದೀವಿ. ಇನ್ನೊಂದು ವೇ ಬೇಸ್ಡ್ ಕಾರ್ಪೊರೇಟೆಡ್ ಡ್ರಿಂಕ್ ಅಂತ ಬೌನ್ಸ್ ಬ್ರ್ಯಾಂಡ್ ನಲ್ಲಿ ಅದೊಂದು ಮೂರು ಫ್ಲೇವರ್ಸ್ ನಲ್ಲಿ ಲಾಂಚ್ ಮಾಡ್ತಾ ಇದೀವಿ. ಸೊ ಎರಡು ಸದ್ಯಕ್ಕೆ ಲಾಂಚ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ದೋಸಾ ಬ್ಯಾಟರ್ ಎಲ್ಲ ಲಾಂಚಿಂಗ್ ಇದೆ.
KMF ಇದೇ ಮೊದಲ ಬಾರಿಗೆ ಎನರ್ಜಿ ಡ್ರಿಂಕ್ ಮಾರುಕಟ್ಟೆಗೆ ಪರಿಚಯಿಸುತ್ತಿದೆ. ಆರಂಭಿಕವಾಗಿ ಟೂ ಹಂಡ್ರೆಡ್ ಎಂಎಲ್ ಬಾಟಲಿಯನ್ನ ಮಾರುಕಟ್ಟೆಗೆ ತರ್ತಿದೆ. ನಂದಿನಿ ಸ್ಪ್ಲಾಶ್ ಹಾಗೂ ನಂದಿನಿ ಬೌನ್ಸ್ ಎನ್ನುವ ಎರಡು ರೀತಿಯ ಎನರ್ಜಿ ಡ್ರಿಂಕ್ ಪರಿಚಯಿಸುತ್ತಿದೆ. ಇದನ್ನು ವೆಸ್ಟ್ ಇಂಡೀಸ್ ಹಾಗೂ ಅಮೆರಿಕಾದಲ್ಲಿ ನಡೆಯಲಿರುವ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯದಲ್ಲಿ ಡಿಸ್ಪ್ಲೇ ಮಾಡಲಾಗ್ತಿದೆ. ಪ್ರಾಯೋಗಿಕವಾಗಿ ಬೆಂಗಳೂರು ಮಾರುಕಟ್ಟೆಗೆ ಬಿಡುಗಡೆ ಆಗಲಿದೆ. ಇದರ ಬೆಲೆ ಕೇವಲ ಹತ್ತು ರೂಪಾಯಿ. ಕಾರ್ಪೊರೇಟ್ ಬ್ರ್ಯಾಂಡಿಗಿಂತ ಆರೋಗ್ಯಕರ ಎಂದು ನಂದಿನಿ ಹೇಳಿಕೊಂಡಿದೆ.
ಸರ್, ಎನರ್ಜಿ ಡ್ರಿಂಕ್ ಬಗ್ಗೆ ನಮ್ಮ ಒಪಿನಿಯನ್ನು ಬ್ಯಾಡ್ ಇಂಪ್ರೆಷನ್ ಇರೋದು. ಯಾಕಂದರೆ ಇರೋ ಅದು ಫ್ಯಾಕ್ಟ್ ಅದ್ರ ಮೇಲೆ ಬರ್ದಿರುತ್ತೆ, ಪ್ರೆಗ್ನೆಂಟ್ ವುಮೆನ್ ಕುಡಿಬಾರ್ದು, ಚಿಕ್ಕ ಮಕ್ಕಳು ಕುಡಿಬಾರ್ದು ಅಂತ. ಆದರೂ ಅಂಗಡಿಯವ್ರು ಏನು ಮಾಡ್ತಾರೆ, ಯಾ ಏಜ್ ಪ್ರೂಫ್ ಏಜ್ ಏನು ನೋಡಲ್ಲ, ಚಿಕ್ಕ ಮಕ್ಳು ಹೋದ್ರು ಕೊಡ್ತಾರೆ, ದೊಡ್ಡವ್ರು ಹೋದ್ರು ಕೊಡ್ತಾರೆ, ದಿನಕ್ಕೆ ಎರಡೆರಡು ಮೂರು ಮೂರು ಕುಡಿತಾರೆ. It is bad for health. ಈಗ ನಂದಿನಿದಂದರೆ ಹೆಲ್ತಿ ಇದ್ದರೆ will support it. ಅದ್ರ ಮೇಲೆ ಅದರಲ್ಲಿ ಏನು ಮಿಕ್ಸ್ ಮಾಡಿರ್ತಾರೆ ಅದ್ರ ಮೇಲೆ ಡಿಪೆಂಡ್.
ಒಟ್ಟಾರೆ ಮೂರು ಬಗೆಯ ಫ್ಲೇವರ್ಗಳನ್ನು ನಂದಿನಿ ಪರಿಚಯಿಸಲಿದೆ. ಈಗಾಗಲೇ ಹಲವು ಕಾರ್ಪೊರೇಟ್ ಕಂಪನಿಗಳ ಎನರ್ಜಿ ಡ್ರಿಂಕ್ ಮಾರುಕಟ್ಟೆಯಲ್ಲಿವೆ. ಇದೀಗ ನಂದಿನಿ ಎಂಟ್ರಿ ಬೇರೆ ಕಂಪನಿಗಳಿಗೆ ಢವಢವ ಶುರು ಮಾಡಿದೆ ಅನ್ಬಹುದು. Ashiq Mulki, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.